ಗಣಪತಿ ಬಪ್ಪ ಮೌರ್ಯ, ಮಂಗಳ ಮೂರ್ತಿ ಮೌರ್ಯ. ಬನ್ನಿ ಗಣೇಶ ಏನ್ ಹೇಳ್ತಾರೆ ಅಂತ ನೋಡೋಣ. ಯಾರೋ ಭೇಟಿಯಾಗ್ಲಿಕ್ಕೆ ಬರ್ತಾರೆ, ಅವರಿಗೆ ಹೆಚ್ಚಿನ ಪ್ರಾಮುಖ್ಯತೆನ ಕೊಡಿ ಅನ್ನುವಂಥದ್ದು ಇದೆ. ಜೊತೆಗೆ ಹೊಸ ಅವಕಾಶಗಳು, ಹೊಸ ಜೀವನ ನಿಮಗೋಸ್ಕರ ಕಾದಿದೆ ಅನ್ನುವಂಥದ್ದು ಇದೆ. ಯಾರಿಗೆ ಇಂಪಾರ್ಟೆಂಟ್ ಕೊಡಬೇಕು, ಯಾರಿಗೆ ಇಂಪಾರ್ಟೆಂಟ್ ಕೊಡಬಾರ್ದು, ಇದ್ರ ಕಡೆ ಹೆಚ್ಚಿನ ಗಮನನ ಕೊಡಿ ಅನ್ನುವಂಥದ್ದು ಇದೆ. ಸಂಕಷ್ಟ ಚತುರ್ಥಿನ ಮಾಡಿ ಅನ್ನುವಂಥದ್ದು. ಜೊತೆಗೆ ಈ ಹುಣ್ಣಿಮೆ ನಿಮ್ಮ ಜೀವನದಲ್ಲಿ ಸಾಕಷ್ಟು ಬದಲಾವಣೆನ ತರ್ತಾ ಇದೆ ಅನ್ನುವಂಥದ್ದು ಕೂಡ ಇದೆ. ಒಂದು ಪ್ರಮುಖವಾದ ನಿರ್ಧಾರನ ತಗೊಳ್ಬೇಕು ಈ ತಿಂಗಳು ಮೂವತ್ತೊಂದರ ಒಳಗೆ ತಗೊಳ್ಳಿ ಅನ್ನುವಂಥದ್ದು ಇದೆ. ಹದಿನೆಂಟು ನಂಬರು, ಮೂವತ್ತು ಮೂವತ್ತೊಂದು ನಂಬರು ತುಂಬಾ ಇಂಪಾರ್ಟೆಂಟ್ ಅಂತ ಹೇಳ್ತಾ ಇದೆ. ಸೊ ಬದಲಾವಣೆ ಬರ್ತಾ ಇದೆ ನಿಮ್ಮ ಜೀವನದಲ್ಲಿ. ಸೊ ಆ ಬದಲಾವಣೆನ ನೀವು ಯಾವ ರೀತಿ ಬದಲಾಯಿಸ್ಕೊಳ್ತೀರಾ ಗೊತ್ತಿಲ್ಲ. ಈಗ ನಿಮ್ಮ ಮೇಲೆ ನಿರ್ಧಾರ ಆಗಿದೆ. ನಿಮ್ಮ ಜೀವನದಲ್ಲಿ ಒಂದು ಪ್ರಮುಖವಾದ ನಿರ್ಧಾರ, ಒಂದು ಕಠಿಣವಾದ ನಿರ್ಧಾರ ನೀವು ತಗೊಳ್ಬೇಕು. ಆ ನಿರ್ಧಾರ ನಿಮ್ಮ ಜೀವನದಲ್ಲಿ ಖಂಡಿತವಾಗ್ಲೂ ಒಳ್ಳೇದಾಗೋದಕ್ಕೆ ತಗೊಬೇಕು, ಒಳ್ಳೆ ನಿರ್ಧಾರನೇ ತಗೊಬೇಕು. It's on order, order ಅನ್ನುವಂಥ ರೀತಿಲಿ ಇದೆ. ಸೊ ತಗೊಳ್ಬೇಕು. ಜೊತೆಗೆ ನಿಮ್ಮ ಜೀವನಕ್ಕೆ ಪಾರ್ಟ್ನರ್ ಬರ್ತಾ ಇದ್ದಾರೆ. ಆ ಪಾರ್ಟ್ನರ್ನ ಒಪ್ಕೊಂಡು ನಿಮ್ಮ ಜೀವನನ ಬದಲಾಯಿಸ್ಕೊಳ್ಳಿ. ಓಕೆ, ಸೊ ಎಸ್, ಎರಡು ಪಾರ್ಟ್ನರ್ ಬರ್ತಾ ಇದ್ದಾರೆ. ನಿಮ್ಮ ಜೀವನದಲ್ಲಿ ಇದ್ದಂಥ ಒಬ್ರು ದೂರಾಗಿ ಇನ್ನೊಬ್ರು ನಿಮ್ಮ ಜೀವನಕ್ಕೆ ಬರ್ತಾರೆ ಅನ್ನುವಂಥದ್ದು ಕೂಡ ಇದೆ. ಸೊ ಇಪ್ಪತ್ನಾಲ್ಕು ಹಾರ್ಟ್ ಚಕ್ರದ ಕಡೆ ಸ್ವಲ್ಪ ಹೆಚ್ಚಿನ ಗಮನನ ಕೊಡಿ. ದಯವಿಟ್ಟು ಎಲ್ಲರೂ ಲಲಿತಾ ಸಹಸ್ರನಾಮನ ಕೇಳಿ, ಚಕ್ರ ಹೀಲಿಂಗ್ ಬೇಗ ಆಗತ್ತೆ. ಆ, ದಿನಾಗ್ಲೂ ಮೆಡಿಟೇಷನ್ಗೆ ಕಿವಿಗೆ ಹಾಕೊಂಡು ಹೆಡ್ಫೋನ್ ಹಾಕೊಂಡು ಲಲಿತಾ ಸಹಸ್ರನಾಮನ ಸೊ ಚಿನ್ಮುದ್ರೆ ಮಾಡ್ಕೊಂಡು ಕೂತ್ಕೊಂಬಿಡಿ, ಅಷ್ಟೇ ಸಾಕು, ಅಷ್ಟೇ ಸಾಕು, ಆಯಿತಾ? ಸೊ ಹಾರ್ಟ್ ಚಕ್ರ ಹೀಲ್ ಆಗೋದ್ರಲ್ಲಿ ಇದೆ. ಸೊ ಸ್ಪಿರಿಚುವಲ್ ಪ್ರಾಕ್ಟೀಸನ್ನು ಮಾಡಿ ಅನ್ನುವಂಥದ್ದು ಇದೆ. ಆಧ್ಯಾತ್ಮಿಕ ಮಾರ್ಗದಲ್ಲಿ ನಡೀರಿ ಅನ್ನುವಂಥದ್ದು ಇದೆ. ಕಳಸ ಪ್ರತಿಷ್ಠಾಪನೆ ಮಾಡಿ, ಪ್ರಾಣಿಗಳಿಗೆ ಒಂಚೂರು ಊಟನ ಹಾಕಿ, ಗಣೇಶನಿಗೆ ಮೋದಕ ನೈವೇದ್ಯ ಮಾಡಿ, ಹೇಳಿ ಹೇಳಿ ಸಾಕಾಯ್ತು ಅನ್ನುವಂಥದ್ದು ಇದೆ. ಹೆಲ್ಮೆಟ್ಟನ್ನು ಧರಿಸಿ, ಜೊತೆಗೆ ನಿಮ್ಮ ಚಕ್ರ ಕುಂಡಲಿನಿ ಶಕ್ತಿನ ಜಾಗೃತಗೊಳಿಸ್ಕೊಳ್ಳಿ ಅನ್ನುವಂಥದ್ದು ಕೂಡ ಇದೆ. ಸೊ ಕಿವಿಗಳಿಗೆ ಹೊಸ ಆಭರಣ ಬರುವಂಥ ಸಾಧ್ಯತೆಗಳು ಕೂಡ ಇದೆ.
ಬಹಳಷ್ಟು ಜನಕ್ಕೆ ಒಡವೆಗಳು ಕೂಡ ಬರೋದ್ರಲ್ಲಿ ಇದೆ. ವೆಡ್ಡಿಂಗ್ ವೆಡ್ಡಿಂಗ್ ಅಂದರೆ ಬ್ರೈಡಲ್ ಸೆಟ್ ಫುಲ್ಲು ಆ ಥರದ್ದೇನೋ ತಗೊಳ್ತೀರಾ ಅನ್ನುವಂಥದ್ದು ಕೂಡ ಇದೆ. ಕರಿವದನ ಗಣೇಶನ್ನ, ಕರಿಮುಖ ಗಣೇಶನ್ನ ಆಶೀರ್ವಾದನ ಪಡ್ಕೊಳ್ಳಿ, ಇದರಿಂದ ಒಳ್ಳೇದಾಗತ್ತೆ ಅನ್ನುವಂಥದ್ದು ಇದೆ. ಯಾರೋ ತುಂಬ ಅಳ್ತಾ ಇದ್ದೀರಾ, ಅಳ್ಬೇಡಿ, ಗಣೇಶ ಇದ್ದಾರೆ ಇಲ್ಲಿ. ಸೊ ಅಳ್ಬೇಡಿ, ಕೂಲ್ ಡೌನ್. ಸೊ ಯಾರೋ ಅಳ್ತಾ ಇದ್ದಾರೆ, ಅವರಿಗೋಸ್ಕರ ಒಂದು ಕಾರ್ಡ್ ನೋಡೋಣ. ಸೊ ನಿಮ್ ನಿಮಗೆ ಗಣೇಶ ಏನು ಹೇಳ್ತಾರೆ ನೋಡೋಣ. ಗಣೇಶ ಯಾರೋ ಅಳ್ತಾ ಇದ್ದಾರೆ, ನಿನ್ನ ಪರಮ ಭಕ್ತರು. ನಿಮಗ್ ಕಾಣಿಸ್ತಾ ಇದೆಯಾ ನಾನ್ ಕಾರ್ಡನ್ನ ಶಫಲ್ ಮಾಡಿದ್ದು? ಯಾರು ಅಳ್ತಾ ಇದ್ರಿ ಗೊತ್ತಿಲ್ಲ. ಇನ್ನೋಸೆನ್ಸ್ ಇದ್ದೀರಾ, ತುಂಬಾ ಮುಗ್ಧರಿದ್ದೀರಾ. ಗಣೇಶ ನಿಮ್ಗೇನ್ ಮಾಡ್ತಾ ಇದ್ದಾರೆ ನೋಡಿ ಇಲ್ಲಿ, ಬ್ಲೆಸ್ಸಿಂಗ್ಸ್. ಗಣೇಶ ನಿಮ್ಗೆ ಆಶೀರ್ವಾದ ಕೊಡ್ತಾ ಇದ್ದಾರೆ. ನಿಮ್ಮ ಮನೆಗೆ ಆಶೀರ್ವಾದ ಇದೆ, ನಿಮ್ಗೆ ಆಶೀರ್ವಾದ ಇದೆ, ನಿಮ್ಮ ಹೊಸ ಜೀವನಕ್ಕೆ ಆಶೀರ್ವಾದ ಇದೆ. ನೀವು ಹೊಸ ಬದಲಾವಣೆಗೆ ಒಳಗಾಗ್ತಿದ್ದೀರಾ. ನ್ಯೂ ಬಿಗಿನಿಂಗ್ ಬರ್ತಾ ಇದೆ ನಿಮ್ಮ ಲೈಫಲ್ಲಿ. ನಲ್ವತ್ನಾಲ್ಕು ನಂಬರ್ ತುಂಬಾ ಇಂಪಾರ್ಟೆಂಟ್. ಫಾರ್ಟಿ ಫೋರ್ ನಂಬರ್ ಇದೆ. ಯಾಕೆ ಹೇಳ್ತೀರಾ? ಗಣೇಶ ಬ್ಲೆಸ್ಸಿಂಗ್ಸ್ ಇದೆ. ನಗಿ, ಅದು ನಗಿ. ಹೋಗಿ ಗಣೇಶನಿಗೆ ಒಂದು ಕೃತಜ್ಞತೆನ ಸಲ್ಲಿಸಿ ಮನೆಯಲ್ಲಿ ಅಥವಾ ಮನಸ್ಸಿಂದಾನೇ ಸಲ್ಲಿಸಿ. ಸೊ ಎಸ್, ಮ್ಯೂಸಿಕ್ಕನ್ನ ಕ್ಲಾಸಸ್ಸನ್ನ ಶುರು ಮಾಡ್ತೀರಾ ಯಾರು ಅನ್ನುವಂಥದ್ದು ಇದೆ. ಮ್ಯೂಸಿಕ್ ಬಗ್ಗೆ ಒಂದು ಡಿಸಿಷನ್ ತಗೊಳ್ಳಿ ಅನ್ನುವಂಥದ್ದು ಇದೆ. ಡಿವೈನ್ ಸಪೋರ್ಟ್ ನಿಮ್ಮ ಜೊತೆ ಯಾವಾಗಲೂ ಇರುತ್ತೆ, ದೇವರ ಆಶೀರ್ವಾದ ಇರುತ್ತೆ, ಓಂಕಾರ ನಾದ ಇದೆ. ಅಂಡರ್ಸ್ಟ್ಯಾಂಡಿಂಗ್, ಅರ್ಥನ ಮಾಡ್ಕೊಳ್ಳಿ. ಒಂದು ಎಂಡಿಂಗ್, ಒಂದು ನ್ಯೂ ಬಿಗಿನಿಂಗ್ ಇದೆ. ಸೊ ನ್ಯೂ ಬಿಗಿನಿಂಗಲ್ಲೇ ಎಂಡ್ ಆಗಬಾರ್ದು, ಇದ್ರ ಕಡೆ ಗಮನನ ಕೊಡಿ ಅನ್ನುವಂಥದ್ದು ಇದೆ. ಸೊ ಎಸ್, ಒಂಚೂರು ಆರೋಗ್ಯದ ಕಡೆ ಗಮನನ ಕೊಡಿ, ಕಣ್ಣಿನ ಆರೋಗ್ಯದ ಕಡೆ ಗಮನನ ಕೊಡಿ, ಕಣ್ಣಿಗೆ ಒಂಚೂರು ಬೆಳಕನ್ನ ಕೊಡಿ ಅಂತ ಇದೆ. ಗೊತ್ತಿಲ್ಲ ಯಾರಿಗೆ ಅಂತ. ಸೊ ಕಣ್ಣಿಗೆ ಏನಾದ್ರೂ ಸಮಸ್ಯೆ ಇದ್ರೆ ತೋರಿಸ್ಕೊಳ್ಳಿ ಅನ್ನುವಂಥದ್ದು ಇದೆ. ನಿಮ್ಮ ಎಕ್ಸ್ ವಾಪಸ್ ಬರ್ತಾರೆ ಅಂತ ಗಣೇಶ ಹೇಳ್ತಾ ಇದ್ದಾರೆ. ಜೊತೆಗೆ ರಿಯೂನಿಯನ್ ಆಗುವಂತ ಸಾಧ್ಯತೆಗಳು ಇದೆ, ಎಂಗೇಜ್ಮೆಂಟ್ ಆಗುವಂತ ಸಾಧ್ಯತೆ ಇದೆ. ನಿಮ್ ಜೀವನ ಯಾವ ದಿಕ್ಕಿಗೆ ಹೋಗ್ತಿದೆ ಅಂತಾನೆ ಗೊತ್ತಾಗ್ತಿಲ್ಲ ನನ್ಗೆ. ಇಲ್ಲಿ ಯಾರಿಗೂ ಫುಲ್ ಕನ್ಫ್ಯೂಷನ್ ಇದೆ. ಸೊ ನಿಮ್ಗೆ ಗೊತ್ತಿಲ್ದಂಗೆ ನಿಮ್ ಜೀವನದಲ್ಲಿ ಬೇರೆಯವರು ನಿರ್ಧಾರ ತಗೊಂಡು ನಿಮ್ ಜೀವನನ ಟೋಟಲಿ ಹೀಗಿರುವಂಥ ನಿಮ್ ಜೀವನನ ಹೀಗ್ ಮಾಡ್ಬಿಡ್ತಾ ಇದ್ದಾರೆ. ಸೊ ಅದು ಒಳ್ಳೇದಕ್ಕ ಕೆಟ್ಟದಕ್ಕ ನೋಡೋಣ. ದುಡ್ಡು ಬರ್ತಾ ಇದೆ, ದುಡ್ಡಿನ ಬಗ್ಗೆ ಯೋಚನೆ ಮಾಡಬೇಡಿ. ಯಾವ ಕಾರಣಕ್ಕೋಸ್ಕರ ಈ ಬದಲಾವಣೆ ಆಗ್ತಾ ಇದೆ ನೋಡೋಣ. ತುಂಬಾ ಬದಲಾವಣೆ ಇದೆ.
ನೋಡಿ, ಬದಲಾವಣೆ, ಟ್ರಾನ್ಸ್ಫಾರ್ಮೇಶನ್ ಇದೆ, ಗ್ರಹಗತಿಗಳ ಬದಲಾವಣೆ ಕೂಡ ಇದೆ ನಿಮ್ಮ ಜೀವನದಲ್ಲಿ. ಒಂದಷ್ಟು ಎನರ್ಜೆಟಿಕ್ ಮೂಮೆಂಟ್ ಇದೆ, ತುಂಬಾ ಇಂಪಾರ್ಟೆಂಟ್ ಏನು ನಡೀತಾ ಇದೆ ನಿಮ್ಮ ಜೀವನದಲ್ಲಿ, ನಿಮಗೆ ಗೊತ್ತಾಗ್ತಿಲ್ಲ ಅಷ್ಟೇ. ಸೊ ಪ್ರಯಾಣ, yes, clear your energy. So ನಿಮ್ಮ ಜೀವನ ಸದ್ಯಕ್ಕೆ ಒಂದು ಟ್ರಾನ್ಸ್ಫಾರ್ಮೇಶನ್ ಆಗಲೇ ಹೇಳ್ದಂಗೆ ಬದಲಾಗ್ತಾ ಇದೆ. ಸಾಕಷ್ಟು ಹೆವಿ ಎನರ್ಜಿ ಇದೆ. ಪ್ರಯಾಣದಲ್ಲಿ ಇರಬಹುದು ಅಥವಾ ಪ್ರಯಾಣದಿಂದ ಇರಬಹುದು ಅಥವಾ ಪ್ರಯಾಣ ಮುಂದುವರಿಬಾರ್ದು ಅಂತ ಇರಬಹುದು. ಸಮಥಿಂಗ್ ಏನೋ ಸಡನ್ ಆಗಿ ಅನ್ಎಕ್ಸ್ಪೆಕ್ಟೆಡ್ ಆಗಿ ಕೆಲವು ಸಮಸ್ಯೆಗಳು ಬರಬಹುದು. ಸ್ವಲ್ಪ ಅದನ್ನ ಬದಲಾಯಿಸುವಂತ ಪ್ರಯತ್ನನ ಗಣೇಶ ಮಾಡ್ತಿದ್ದಾರೆ, ಅಥವಾ ನಿಮ್ಗೆ ಗೊತ್ತಿಲ್ದಂಗೆ ನಿಮ್ ಜೀವನದಲ್ಲಿ ಬೇರೆಯವ್ರು ಮಾಡ್ತಿದ್ದಾರೆ. ಸದ್ಯಕ್ಕೆ ನೀವೇನು ಮಾಡ್ತಾ ಇಲ್ಲ. ಸೊ ಹಾಗಾಗಿ ಅಳೋದನ್ನ ನಿಲ್ಲಿಸಿ ಗಣೇಶನ್ನ ಇನ್ನಷ್ಟು ಧ್ಯಾನ, ಮಂತ್ರ, ಜಪಾನ ಮಾಡಿ, ಇದರಿಂದ ಒಳ್ಳೇದಾಗತ್ತೆ. ಅದಕ್ಕೆ ಗಣೇಶ ಹೇಳ್ತಾ ಇರೋದು ಸ್ಪಿರಿಚುವಲ್ ಪ್ರಾಕ್ಟೀಸ್ ಮಾಡಿ ಅಂತ. ಸೊ ಮನಸ್ಸಿಗೆ ಜಾಸ್ತಿ ಹಚ್ಕೊಂಬೇಡಿ ಅನ್ನುವಂಥದ್ದು ಇದೆ. ಸೊ ಸದ್ಯಕ್ಕೆ ಫುಡ್ ಪಾಯ್ಸನ್ ಆಗಿ ಒಂಚೂರು ಸಮಸ್ಯೆಗಳಾಗುವಂಥ ಸಾಧ್ಯತೆ ಇದೆ, ಅದ್ರ ಕಡೆ ಸ್ವಲ್ಪ ಹೆಚ್ಚಿನ ಗಮನನ ಕೊಡಿ. ಜೊತೆಗೆ ವೆಯ್ಟ್ ಲಾಸ್ ಮಾಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಸೊ ಹೊಟ್ಟೆನ ಸ್ವಲ್ಪ ಕರಗಿಸೋದ್ರ ಕಡೆ ಗಮನನ ಕೊಡಿ ಅನ್ನುವಂಥದ್ದು ಇದೆ. ಸೊ ಪ್ರಯಾಣ ಅಥವಾ ಶಿವಾಲಯಕ್ಕೆ ಹೊರಟಿದ್ದೀರಾ ಅಂತ ಅನ್ಸುತ್ತೆ, ಶಿವಾಲಯಕ್ಕೆ ಹೋಗಿ ಖುಷಿ ಖುಷಿಯಾಗಿ ಇರಿ, ಶಿವನಿಗೆ ಅಭಿಷೇಕ ಮಾಡಿಸಿ ಖುಷಿಯಾಗಿ ಶಿವನ ಆಶೀರ್ವಾದನ ಪಡ್ಕೊಂಡು ಶಿವನಿಗೆ ಸರೆಂಡರ್ ಮಾಡಿಬಿಟ್ಟು ಬರ್ತೀರಾ ಬನ್ನಿ ಅನ್ನುವಂಥದ್ದು ಇದೆ. ಜೊತೆಗೆ ಇಲ್ಲೊಂದು ಇಂಪಾರ್ಟೆಂಟ್ ವಿಚಾರ ಇದೆ. ಸಡನ್ ಆಗಿ ನಿಮ್ಮ ಮದುವೆ ಫಿಕ್ಸ್ ಆಗ್ಬೇಕು ಅಂತ ನಡೀತಾ ಇದೆ, ಬಟ್ ಆ ಮದುವೆ ನಿಲ್ಸುವಂತ ಎಲ್ಲಾ ತಯಾರಿಗಳು ಮಾಡ್ಕೊಂಡಿದ್ದಾರೆ. ಯಾರು ಮದ್ವೆ ಮಾಡ್ಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ ಅವರೇ ಮದ್ವೆನ ನಿಲ್ಸ್ಬಿಡುವಂತ ಸಾಧ್ಯತೆಗಳು ಕೂಡ ಇದೆ. ಯಾರು ಮದ್ವೆನ ಮಾಡಿಸ್ಬೇಕು ಅನ್ಕೊಂಡಿದ್ದೀರಾ, ನಿಮ್ಗೆ ಗೊತ್ತಿಲ್ದಿರಾ ಬೇರೆಯವ್ರ ಮದ್ವೆ ನಿಲ್ಸುವಂತ ಸಾಧ್ಯತೆಗಳು ಕೂಡ ಇದೆ. ಶಿವನ ಆರಾಧನೆ ಮಾಡ್ಕೊಂಡು ಗಣೇಶನ ಆರಾಧನೆ ಮಾಡ್ಕೊಂಡು ಟ್ರೈ ಮಾಡಿ, ಆ ಮದ್ವೆ ಆಗ ಮುಂದುವರಿಯುವಂತ ಸಾಧ್ಯತೆ ಇದೆ. ಬಟ್ ಕೆಲವರು ಸ್ವಲ್ಪ ಹುಷಾರಾಗಿರಿ, ಆಲ್ರೆಡಿ ಮದ್ವೆ ಆಗಿರೋರೇ ನಿಮ್ಗೆ ಮದ್ವೆ ಆಗ್ಬೇಕು ಅನ್ನುವಂಥ ಉದ್ದೇಶದಿಂದ ನಿಮ್ಗೆ ತೊಂದರೆ ಮಾಡ್ತಾ ಇರ್ಬೋದು. ಹಾಗೆ ಆಗದಿರೋ ಹಾಗೆ ಎಚ್ಚರಿಕೆನ ವಹಿಸಿ. ಓಕೆ, ಪಾಪು ಬರ್ತಾರೆ ಅನ್ನುವಂಥದ್ದು ಇದೆ. ಸ್ವಲ್ಪ ನೆಗೆಟಿವಿಟಿ ಇದೆ, ಅದರಿಂದ ದೂರ ಬನ್ನಿ ಅನ್ನುವಂಥದ್ದು ಇದೆ. ಪ್ರಯಾಣ, ಅಚೀವ್ಮೆಂಟ್, ರಿಲ್ಯಾಕ್ಸೇಷನ್ ಇದ್ರ ಮೂರ್ ಕಡೆ ಗಮನನ ಕೊಡಿ ಅನ್ನುವಂಥದ್ದು ಕೂಡ ಇದೆ. ಇಷ್ಟ ಆದ್ರೆ ನಿಮ್ಗೆ ಇಷ್ಟ ಬಂದ ಹಾಗೆ ಗಣೇಶನ್ನ ಪ್ರಾರ್ಥನೆ ಮಾಡ್ಕೊಳ್ಳಿ. ಮದುವೆ ವಿಚಾರದಲ್ಲಿ, ಪ್ರಯಾಣದ ವಿಚಾರದಲ್ಲಿ ಒಂಚೂರು ಎಚ್ಚರಿಕೆಯನ್ನ ವಹಿಸಿ ಅನ್ನುವಂಥದ್ದು ಇದೆ. ಊಟ ಮಾಡ್ದಿರ ಮಲಗಬೇಡಿ, ಊಟ ಮಾಡಿಬಿಟ್ಟು ಮಲ್ಗಿ. ಇರೋದು ಒಂದೇ ಜೀವನ, ಚೆನ್ನಾಗಿ ಊಟ ಮಾಡಿಬಿಟ್ಟು ನಿದ್ದೆ ಮಾಡಿ ಅನ್ನುವಂಥದ್ದು ಇದೆ. ಇನ್ನಷ್ಟು ವಿಚಾರಗಳು ಮುಂದಿನ ವಿಡಿಯೋಲಿ ತಿಳಿಸ್ತಾ, ಪ್ರಯಾಣ ಮಾಡಬೇಕಾದ್ರೆ ಹೆಲ್ಮೆಟ್ ಧರಿಸಿ, ಇಂಪಾರ್ಟೆಂಟ್ ಇದೆ ಅಂತ ಹೇಳ್ತಾ, ಟೇಕ್ ಕೇರ್. ಲೋಕ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು, ಧರ್ಮೋ ರಕ್ಷತಿ ರಕ್ಷಿತಃ. ಎಲ್ಲರಿಗೂ ಒಳ್ಳೆಯದಾಗಲಿ. Take care.